ಎಲ್ಲರಿಗೂ ನಮಸ್ಕಾರ. ಈ ಪರಿಯ ಸೊಬಗು ಇನ್ನಾವ ದೇವರಲ್ಲಿ ಕಾಣೆ ಎನ್ನುವ ಹಾಗೆ ಪತ್ರಕರ್ತ, ಸಾಹಿತಿ, ಕವಿ, ನಾಟಕಕಾರ, ವಿಮರ್ಶೆ ಮಾಡುವವರು, ಭಾಷಾಜ್ಞಾನಿ, ರಾಜಕೀಯ ವ್ಯಕ್ತಿ, ಸಮಾಜ ಸೇವಕ, ಹೀಗೆ ಹಲವಾರು ಕ್ಷೇತ್ರದಲ್ಲಿ ಗುರುತಿಸಿಕೊಂಡವರು ನಮ್ಮ ಡಿ ವಿ ಜಿ. ಸಾವಿರದ ಎಂಟುನೂರ ಎಂಬತ್ತೇಳು ಮಾರ್ಚ್ ಹದಿನೇಳರಂದು ಜನಿಸಿ ಸಾವಿರದ ಒಂಬೈನೂರ ಎಪ್ಪತ್ತೈದು ಅಕ್ಟೋಬರ್ ಏಳರಲ್ಲಿ ಮರಣ ಹೊಂದಿದವರು. ಇವರನ್ನು ಕನ್ನಡದ ಆಧುನಿಕ ಸರ್ವಜ್ಞ ಎಂದು ಪ್ರಸಿದ್ಧರಾಗಿದ್ದಾರೆ. ಮಕ್ಕಳಿಗೆ ಮೊದಲು ಅವರ ಬಗ್ಗೆ ಆಸಕ್ತಿ ಹುಟ್ಟಿಸಿ ನಂತರ ಅವರ ಸಾಹಿತ್ಯಕ್ಕೆ ಕೊಂಡೊಯ್ಯಿ ಕೊಂಡೊಯ್ಯುವ ನಮ್ಮ ಪುಟ್ಟ ಪ್ರಯತ್ನ. ಅವರ ವನಕುಸುಮ ಕೃತಿ ಜೀವನದ ಆದರ್ಶದ ಸಂಕೇತ. ಇದಕ್ಕೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿದೆ. ಒಬ್ಬ ಬರೆದಂತೆ ಬದುಕುವುದು ಸಾಧ್ಯವೇ? ಬರೆದಂತೆ ಬದುಕಿ ಬದುಕಿದಂತೆ ಬರೆದವರು ನಮ್ಮ ಡಿ ವಿ ಜಿ. ಬದುಕು ಬರಹದ ಮಧ್ಯೆ ಅಂತರವಿಲ್ಲ. ಬರವಣಿಗೆಯೇ ಬದುಕಾಗಿ ಬದುಕೇ ಬರವಣಿಗೆಯಾದವರು. ಈ ಹೊಂದಾಣಿಕೆ ಬಹಳ ದೊಡ್ಡದು. ಅವರ ಕೇತಕಿ ವನ, ಅದರಲ್ಲಿ ಒಂದು ಕವನ ಬಾಳ್ವೆಯ ಬಾಳ್ಗೆಯ ತೋಟ. ಅದರಲ್ಲಿ ಹೀಗೆ ಹೇಳುತ್ತಾರೆ: ಧರೆಯ ಜೀವನವೆಲ್ಲ ಮರಣದ ಓಲುಗವೆನುತ ನರಳಿ ಫಲವೇನು ಸಖನೆ, ಪಾಳಡವಿ ಧರೆಯೆಂದು ಬಾಳು ಬರಿ ಕನಸೆಂದು ಗೋಳಿಟ್ಟೊಡೇನು ಸುಖವೇ, ಆದನಿತು ಸಂದನಿತು ಕಾದಲ್ಮೆ ನಲ್ಮೆಗಳ ಸಾರಿದ ಬದುಕು ಬರಿದೇ, ಆನಂದ ಪಡುವುದ ಬಿಟ್ಟು ದ್ವಂದ್ವದೊಳಿರ್ಪುದು ಸರಿಯೇ, ಸಾವ ಬೆದರಿನ ಸೆಕೆಗೆ ಜೀವ ಸುಖವನು ಬಿಸುಟು ಏವೈಪುದೊಂದು ಸೈವೇ. ಇದು ನಾವು ಹೇಗೆ ಬಾಳಬೇಕು ಎಂಬುದನ್ನು ತೋರಿಸುತ್ತದೆ. ಇನ್ನೊಂದು ನಿವೇನದ ನಿವೇದನದಲ್ಲಿ ದಾರಿಹೋಕರು ಎಂಬುದರಲ್ಲಿ ಹೀಗೆ ಹೇಳುತ್ತಾರೆ: ದಾರಿ ಹೋಕರು ನಾವು ಊರ ತೊಡಕಿಗೆ ನಮ್ಮ ಸೇರಿಸದೆ ಬಿಡಿರಿ ಸಖರೆ. ಅಂದರೆ ನಾವು ದಾರಿ ಹೋಕರು ಹೋಕರು ಈ ಊರಿನ ರಾಜಕೀಯದಲ್ಲಿ ನಮ್ಮನ್ನು ಸೇರಿಸ್ಕೋಬೇಡಿ ಎನ್ನುವ ಅರ್ಥ. ಗುರುವಿನಾಣತಿಯಂತೆ ಚಲಿಸುತ್ತಿರುವವರು ನಾವು, ಇರಲಾರದಂ ಎರಡು ದಿನ ಒಂದೆಡೆ ಯಮಗಂ. ವಿಧಿ ಅಣಕಿಪದ ಕಂಡು ಹೆದರುವವರು ನಾವಲ್ಲ, ಎದುರುಗೊಳ್ಳುವೆದನು ವಿನಯದಿಂದ.
ಎದೆಯೊಳಗಿಹದೊಂದು ಸುಧೆಯ ಸಾರದ ಬಿಂದು, ಕಂಡ ಕಂಡುದನ್ನೆಲ್ಲ ಬೇಡುವವರು ನಾವಲ್ಲ, ಉಂಡು ಸುಖಿಸುವೆವು ಕೈಗೆ ಬಂದ ಫಲವ. ಎಮ್ಮ ಸುಖ ಎಮಗಿಹುದು ನಿಮ್ಮ ದುಗುಡವು ನಿಮಗೆ, ನಮ್ಮೂರು ನಮಗೆ ಸಾಕು. ಎಷ್ಟು ಅರ್ಥಗರ್ಭಿತವಾಗಿ ಸಾಮಾನ್ಯರಿಗೂ ಅರ್ಥವಾಗುವುದು ಡಿ ವಿ ಜಿ ಅವರ ಬರಹ. ಒಮ್ಮೆ ಡಿ ವಿ ಜಿ ಅವರಿಗೆ ಸನ್ಮಾನ ಸಮಾರಂಭದಲ್ಲಿ ಒಂದು ಲಕ್ಷ ರೂಗಳನ್ನು ಸನ್ಮಾನ ಮಾಡಿಕೊಟ್ಟಾಗ ಅವರು ಆ ಹಣ ಕೊಡುವವರಿಗೆ ಮೊದಲೇ ಹೇಳಿದ್ದರಂತೆ, ನಾನು ಇದನ್ನು ತಕ್ಷಣ ದೇಣಿಗೆ ರೂಪದಲ್ಲಿ ಕೊಡುತ್ತೇನೆ ಎಂದು. ಅವರ ಕೈಗೆ ಹಣ ಇಟ್ಟ ತಕ್ಷಣ ಅದೇ ಕಾರ್ಯಕ್ರಮದಲ್ಲಿ ಮುಂದೆ ಕುಳಿತಿದ್ದ ನಿಟ್ಟೂರು ಶ್ರೀನಿವಾಸ್ ಅವರನ್ನು ಕರೆದು ಒಂದು ಲಕ್ಷ ರೂಗಳನ್ನು ಅವರಿಗೆ ಕೊಟ್ಟು ಗೋಖಲೆ ಇನ್ಸ್ಟಿಟ್ಯೂಟ್ಗೆ ಕೊಡಿ ಎಂದು ಹೇಳಿದರಂತೆ. ಹಾಗಂತ ಅವರೇನೂ ಕೋಟ್ಯಾಧಿಪತಿಗಳಾಗಿರಲಿಲ್ಲ. ಇದಾದ ಮರುದಿನ ಡಿ ವಿ ಜಿ ಅವರ ಮನೆಯ ಹತ್ತಿರದ ಅಂಗಡಿಯಲ್ಲಿ ಸೇತುರಾವ್ ಎಂಬ ಪತ್ರಕರ್ತರು ಸಿಗರೇಟು ಕೊಂಡು ಸೇದುತ್ತಾ ನಿಂತಿದ್ದಾಗ ಡಿ ವಿ ಜಿ ಮನೆಯಿಂದ ಒಂದು ಚೀಟಿ ಬಂದಿತಂತೆ. ಆಗ ಇವರಿಗೆ ಅನಿಸಿತಂತೆ, ನಿನ್ನೆ ತಾನೇ ಒಂದು ಲಕ್ಷ ದಾನ ಮಾಡಿರುವವರು ಈ ಚೀಟಿಯಲ್ಲಿ ಏನು ಕಳಿಸಿರಬಹುದು ಎಂದು ಇಣಿಕಿದರಂತೆ. ಅದರಲ್ಲಿ ಸಕ್ಕರೆ ಮತ್ತು ಟೀ ಪುಡಿಯನ್ನು ಕಳುಹಿಸಿಕೊಡಿ, ಸ್ವಲ್ಪ ದಿನದ ನಂತರ ಹಣ ಕಳುಹಿಸುತ್ತೇವೆ ಎಂದು ಬರೆದು ಅಂಗಡಿಗೆ ಕಳುಹಿಸಿದ್ದರಂತೆ ನಮ್ಮ ಡಿ ವಿ ಜಿಯವರು. ಒಮ್ಮೆ ಕೈಲಾಸಂರವರು ಡಿ ವಿ ಗುಂಡಪ್ಪನವರನ್ನು ಡಿಯೋ ವಿಲ್ಲಿಂಗ್ ಗುಂಡಪ್ಪ ಎಂದು ಕರೆದರಂತೆ. ಡಿಯೋ ಅಂದರೆ ಲ್ಯಾಂಡ್ ಲ್ಯಾಟಿನ್ನಲ್ಲಿ ಗಾಡ್ ಎಂದು ಅರ್ಥ. ಅಂದರೆ ದೇವರು ಅಪೇಕ್ಷಿಸಿದಾಗ ಗುಂಡಪ್ಪ ಜನ್ಮ ತಾಳುತ್ತಾರೆ ಎಂದು. ಇನ್ನು ಮಂಕುತಿಮ್ಮನ ಕಗ್ಗ ಕನ್ನಡಿಗರ ಆಧುನಿಕ ಭಗವದ್ಗೀತೆ. ಭಗವದ್ಗೀತೆಯಲ್ಲಿ ಹೇಗೆ ಇಡೀ ಜೀವನದ ಸಾರಾಂಶ ಅಡಗಿದೆಯೋ ಹಾಗೆ ಕಗ್ಗಗಳಲ್ಲಿಯೂ ಜೀವನದ ಸಾರಾಂಶವಿದೆ. ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಮಂಕುತಿಮ್ಮನ ಕಗ್ಗ ಪ್ರಕಟವಾಯಿತು. ಇದರಲ್ಲಿ ನಾಲ್ಕು ಸಾಲಿನ ಪುಟ್ಟ ಪದ್ಯಗಳಿವೆ. ಒಟ್ಟು ಒಂಬೈನೂರ ನಲವತ್ತೈದು ಕಗ್ಗಗಳಿವೆ. ನಮ್ಮ ಶಾಲೆಯ ಮಕ್ಕಳಿಗೆ ಕಗ್ಗಗಳ ಪರಿಚಯ ಮಾಡುವ ನಮ್ಮ ಒಂದು ಪುಟ್ಟ ಪ್ರಯತ್ನ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ವಿಸ್ಮಯ.
ನನ್ನ ಹೆಸರು ಹಿತ.
ಎಂಟನೇ ತರಗತಿ, ವಿದ್ಯಾವಾರಿಧಿ ಅಂತಾರಾಷ್ಟ್ರೀಯ ಶಾಲೆ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು. ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ,
ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ.
ನಗುತ ನಗಿಸುವ ಬಾಳುವವರ ಮಿಗೆ ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ, ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ.
ತನ್ವಿ, ಒಂದನೇ ತರಗತಿ.
ನನ್ನ ಹೆಸರು ಶಮಿಕೋಡ, ಒಂದನೇ ತರಗತಿ. ಮಂಕುತಿಮ್ಮನ ಕಗ್ಗ. ಮುಂದೇನು ಮತ್ತೇನು ಇಂದೀಗ ಮಾತೇಕೆ, ಸಂದರ್ಭ ಬರಲಿ ಬಂಧಗಳ ಚಿಂತೆ, ವಂದಿಸುವನಾರೋ ನಿನ್ನಾಳಲ್ಲ ಬೇರಿವನು, ಇಂದಿಗಿಂದಿನ ಬದುಕು ಮಂಕುತಿಮ್ಮ. ಧನ್ಯವಾದ.
ನನ್ನ ಹೆಸರು ಆದ್ಯ, ನಾನು ಎರಡನೇ ತರಗತಿ.
ನನ್ನ ಹೆಸರು ಯಶಸ್, ನಾನು ಎರಡನೇ ತರಗತಿ.
ಅಕ್ಕಿಯೊಳಗನ್ನವ ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು,
ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ ಕೂದೆ ಜಸ ನಿನಗೆ ಮಂಕುತಿಮ್ಮ.
ಧನ್ಯವಾದ. ಹೆಸರು ತನ್ಮಯಿ, ಮೂರನೇ ತರಗತಿ. ಮಂಕುತಿಮ್ಮನ ಕಗ್ಗ. ಇನ್ನೇನು ಮತ್ತೇನು ಗತಿ ಎಂದು ಬೆದರದಿರು, ನಿನ್ನ ಕೈಯೊಳಗಿರುವುದೇ ವಿಧಿಯ ಲೆಕ್ಕಣಿಕೆ, ಕಣ್ಣಿಗೆಟುಕದೆ ಸಾಗುತ್ತಿರುವುದು ದೈವದ ಸಂಚು, ತಣ್ಣಗಿರಿಸಾತ್ಮವನ್ನು ಮಂಕುತಿಮ್ಮ. ಧನ್ಯವಾದ.
ನನ್ನ ಹೆಸರು ಸನ್ನಿಧಿ, ಮೂ ನಾಲ್ಕನೇ ತರಗತಿ.
ನನ್ನ ಹೆಸರು ಗಾಯತ್ರಿ, ನಾನು ನಾಲ್ಕನೇ ತರಗತಿ.
ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರುತೆಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಧನ್ಯವಾದ.
ನಾನು ಮನಸ್ವಿ.
ನಾನು ಹೇಮ, ಆರನೇ ತರಗತಿ. ಪದರ
ಮಂಕುತಿಮ್ಮನ ಕಗ್ಗಗಳು.
ಪದರ ಪದರಗಳಿಹುಗು ಗಂಟು ಗಂಟುಗಳಿಹವು, ಹೃದಯದಲ್ಲಿ ಬುದ್ಧಿಯಲ್ಲಿ ವಾಶ್ಚರ್ಯಗಳಲ್ಲಿ, ಇದಮಿದ್ದಂ ಎಲ್ಲಿಹುದು ಮನುಜ ಸ್ವಭಾವದಲ್ಲಿ, ವಿಧಿಯ ಕೈ ಚಿತ್ರವದು ಮಂಕುತಿಮ್ಮ. ಧನ್ಯವಾದ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು.
ನಾನು ಸೃಜನಾದೇವಿ.
ನಾನು ಸ್ನೇಹ ಡಿಯರ್, ಏಳನೇ ತರಗತಿ, ವಿದ್ಯಾವಾರಧಿ ಅಂತಾರಾಷ್ಟ್ರೀಯ ಶಾಲೆ.
ಮಂಕುತಿಮ್ಮನ ಕಗ್ಗಗಳು.
ನಗುಮನದಿ ಲೋಕರ ವಿಕಾರಂಗಳನ್ನು ನೋಡಿ, ಬಿಗಿ ತುಟಿಯ ದುಡಿವಂದು ನೋವ ಪಡುವಂದು, ಹೋಗು ವಿಶ್ವದ ಜೀವನ ಜೀವನ ರಂಗದಲ್ಲಿ ನಗು ನಗುತ್ತ ಬಾಳ್ತೆರಳು ಮಂಕುತಿಮ್ಮ.